ಹೊಲಕ್ಕೆ ಬಂದಿದ್ದೆ, ಹೊಲ ನೋಡ್ಕೊಂಡು ಹೋಗ್ತಾ ಇದೀನಿ. ನಮ್ಮ ಚಿಕ್ಕಪ್ಪರ್ದೆಲ್ಲ ಹಚ್ಚಗಾಗೈತಿ, ನನ್ನ ಮೊನ್ನೆ ಉಗ್ಗಿನೆಲ್ಲ ಇನ್ನೂ ಹಚ್ಚಗಾಗಿಲ್ಲ. ಇನ್ನೊಂದು 3-4 ದಿನ ಬೇಕು. ದೇವ್ರ ಬಸಜ್ಜಂದೇ ಮೊಳಕೆ ಹೊಡಿಲಪ್ಪ. ನೋಡುವ, ನಮ್ಮ ಸ್ವಾಮಿಯವರು, ನಮ್ಮ ತಮ್ಮ. ಆ ಹೇಳಪ್ಪ. ಮತ್ತೆ ಸ್ವಾಮಿಯವ್ರೆ, ನೀ ಚಲಿ ಆಗಿ ಬಿಡಿ.
ಅಲ್ಲ, 8 ದಿವಸ ಆಗ್ತದೆ ಈಗ.
ನಮ್ದು ಲೇಟಪ್ಪ, ನಿಧಾನಕ್ಕೆ ಅವಸರದಾಗ. ಈಗ ಎಲ್ಲರೂ ಚೆಲ್ಲಿದಾರ ಒಂದೇ ಸರಿಗೆ. ಹಚ್ಚಕರ ನಂದು ಹಚ್ಚು, ನಂದು ಹಚ್ಚು, ನಂದು ಹಚ್ಚು ಅನ್ಬೇಕಾಕತಿ. ನಮ್ದು ಆರಾಮಾಗ.
ಹೌದು, ಏನು ಸರಿ. ಈಗ ಇದು ಏನಂದೆ?
ಹಾಂ.
ದಾರಿನ ಹೆಂಗೈತಿ ನಿಂದು?
ದಾರಿ ಐತಿ.
ಎಲ್ಲದೂ ಐತಿ, ಖರೆ ಐತೆ.
ಆರಾಮಾಗಿ ಹೊಡೆದ ಹಚ್ಚನ, ಟೆನ್ಷನ್.
ದಾರಿದು ಮರಿ, ದಾರಿ ಹೋಗ್ಬೇಕು, ದಾರಿ ಅನ್ನೋದಿಲ್ಲ ಅವರು. ಆ ದಾರಿದ್ದವ್ರು ಮಾತ್ರ ಕುಣಿತಾವ. ಅಂದಷ್ಟು ನಂದಷ್ಟು ನಂದಷ್ಟು ನಂದಷ್ಟು. ಈ ಸಲ ಬಿಹಾರದವ್ರು ಬರತ್ತ.
ಬಿಹಾರದವ್ರಲ್ಲ ಹೋಗ್ರಿ ಇವರು. ಯಾವ್ದು ಎಂಥ ಊರಪ್ಪ ಇದು?
ಬಂದಿದ್ರಲ್ಲ ಒಟ್ಟು ಅವ್ರು ಬರ್ಬೇಕು ನೋಡಿ ಸರಿ.
ತೆಲುಗು ಮಾತಾಡ್ತಾರಲ್ಲ, ಎಂಥದ ಊರಪ್ಪ ಅವ್ರದ್ದು?
ಅವ್ರು ಬರ್ತಾರೆ.
ಹಾಂ.
ಅವ್ರು ಬಂದ್ಬಿಟ್ರೆ ಆರಾಮ್.
ನೋಡಿ ಫ್ರೆಂಡ್ಸ್, ಬೀಜ ಚೆಲ್ಲಿ ಒಂದು ವಾರ ಆಗಿ ಬಂತು. ಹೊಂಟಿದ್ದೀನಿ ಹೊಲಕ್ಕೆ. ಎಲ್ಲ ಹೊಡ್ಸಿದಾರೆ. ಇದು ನಮ್ಮ ಚಿಕ್ಕಪ್ಪರು ಒಬ್ಬರೆಲ್ಲ. ನಮ್ಮ ಹೊಲ ಹೆಂಗಿದೆ, ಬಾನಿಗೊಂದು ಹೆಂಗಿದೆ. ಬೀಜ ಹುಟ್ಟಲ್ಲ ಅಂತ ಮಾಡಿದ್ದೆ. ದೇವ್ರದೇ ಬಸಜ್ಜಂದೇ ಹುಟ್ಟಿದವೆ, ಒಂದು ಹೋಗೋಕ್ಕಾಗಿಲ್ಲ. ಚೆನ್ನಾಗಿ ಹುಟ್ಟಿದಾವೆ, ದೇವರ ಆಶೀರ್ವಾದ. ನೋಡೋಣ ಬನ್ನಿ, ಹೆಸರಾಗಿದೆ ಅವನು. ಮಟನ ನಮ್ಮ ಹೊಲ.
ಹೊಲದಲ್ಲಿ ಅಲ್ಲಿ ಆಡುವ ಶೀತ ಬಿಡುತ್ತೆ, ಭಾಳ ಕೋಲ್ಡ್. ಅಷ್ಟು ಹಸಿರು ಕಾಣಿಸ್ತಾ ಇದೆ ತುಂಬ. ಸಸಿ ಮಡಿ ನೋಡುವ ಹೆಂಗಾಗಿದೆ ಅಂತ. ಸ್ವಲ್ಪ ಲೇಟ್ ಆಕೈತಿ ಉಡ್ತೈತಿ ಅಂದಿದ್ರು, ಹಂಗೆ ಆಗೈತಿ. ಹಸಿರು ಕಾಣ್ತೈತಿ. ಹಾಗೆ ನಮ್ಮ ಕಕ್ಕರದ, ನಮ್ಮ ಚಿಕ್ಕಪ್ಪರದೆಲ್ಲ ಹಸಿರಾಗೈತಿ. ಅವರು ನಮ್ಗೂ ಮುಂಚೆ ಚೆಲ್ಲಿದ್ರು. ನೋಡಿ, ಹಸಿರು ಕಾಣ್ತಾಯ್ತಾ? ನಾಳೆ ನಾಡಿದ್ದು ನಮ್ಮದು ಹಂಗೆ ಹಚ್ಚ ಹಸಿರು ಕಾಣಿಸುತ್ತೆ. ನೋಡಿ, ಕಾಣಿಸುತ್ತಲ್ಲ ಹಚ್ಚ ಹಸಿರು ಬರುತ್ತಾ ನಾಟಿ ಮಾಡೋಕ್ಕೆ. ಇಲ್ಲಿ ಅದನ್ನ ಅಯ್ಯೋ ನೋಡಿ, ಇಲಿಗಳದೊಂದು ಸಮಸ್ಯೆ ಹೆಂಗೆ ಹೊಡೆದವ. ಔಷಧಿ ತಂದು ಹಾಕ್ಬೇಕು. ನೀರು ಬರ್ತಾ ಉಂಟು. ನಿನ್ನೆ ಮಂಗಳವಾರ ನೀರು ಎತ್ತಿದ್ದಾರೆ. ಕಾಲುವೆ ಭಾಳ ಇದಿತ್ತು, ಸವರಿಸ್ತಾ ಇದೀನಿ. ಚಪಾಟಿ ಉಂಟು ಕಾಲುವೆ. ಏನೋ ಏನೋ ಆಗಿದೆ ನೋಡಿ ಫ್ರೆಂಡ್ಸ್. ಇದು ನಮ್ಮ ಚಿಕ್ಕಪ್ಪರದು ತೋಟ. ಮೇವಿನ ಸೊಪ್ಪಿ, ಗಡ್ಡೆ ಸೊಪ್ಪಿ ಅಂತೀವಿ ಇದಕ್ಕೆ. ಚೆನ್ನಾಗೈತಿ ಕಾಲುವೆ ನೋಡಿ ಫ್ರೆಂಡ್ಸ್, ಸೂಪರ್ ಹಿಡ್ಕಂದರೆ. ತೋಟ ಎಷ್ಟು ಕ್ಲೀನಾಗಿ ಉಂಟು ಅಲ್ಲ. ನಮ್ಮೂರಲ್ಲಿ ಇವ್ರದ್ದೊಂದೇ ತೋಟ ಚಂದ ಉಂಟು. ಇವೆಲ್ಲ ಗಡ್ಡೆ ಸೊಪ್ಪೆ ದನಿಗೆ. ಅಲ್ಲೆಲ್ಲ ಬಿತ್ತಿದ್ದಾರೆ ಸೊಪ್ಪುಗಳು.
ಅವಾಗವಾಗ ಕಾಲೇ ತೆಗಿತಾ ಇರ್ತಾರೆ. ಇನ್ನೂ ಉಂಟು, ಚಂದ ಉಂಟು. ನೋಡಿ, ನಮ್ಮೂರಿನ ಮಿನಿ ಫಾಲ್ಸ್ ಹೇಗಿದೆ. ನಮ್ಮೂರು ಮಿನಿ ಫಾಲ್ಸ್. ಮಳೆ ತುಂಬ ಆದ ಕಾರಣ ಈಗೀಗ ನೀರು ಬರ್ತಾ ಇದೆ ನಮ್ಮ ಫಾಲ್ಸಲ್ಲಿ. ಚೆನ್ನಾಗೈತಾ ನಮ್ಮ ಫಾಲ್ಸ್? ಅಡಕಿ ತೋಟದಾಗೆ ಬಂದಳು ಚಿನ್ನಾರಿ ಮುತ್ತ. ನನಗೆ ಹಾಡು ಹೇಳಕ್ಕೆ ಬರಲ್ಲ ಅಷ್ಟೊಂದು. ನೋಡಿ, ನೀರು ಗದ್ದೆಗೆ ನೀರು ಹೋಯ್ತೈತಿ. ಹೋಗು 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 ಬಂಗಾರ. ಅರ್ಧ ಗಂಟೆ ಆಯ್ತು ಬಾಯ್ಸ್. ನೀರು ತರೋಕಶಿ ಬರ್ತಾನೆ ಇಲ್ಲ. ಮಳೆ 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 ಮಳೆ. ಅಜ್ಜಪ್ಪ, what happen it?
ಏನಿಲ್ಲಪ್ಪ.
No mention.
No.
No tension. ನಮ್ಮೂರು ಕೆರೆ ಭಾಳ ಬಿದ್ದೋಗಿದೆ ನೋಡಿ, ಹೇಗಿದೆ ನಮ್ಮೂರ ಕೆರೆ.
ನಮ್ಮವ್ವರು ನಾಟ್ಯ ಕಚ್ಚಾರ ಅನಿಸ್ತದೆ, ಈಗ ಕಚ್ಚಾರ ಅನಿಸ್ತದೆ.
ಯಾರು?
ಎಲ್ಲರೂ.
ನಾವು ಓದಿರೋ ಶಾಲೆ ಬಿದ್ದೋಗಿದೆ. ನಮ್ಮ ದೊಡ್ಡಮ್ಮನ ಸಮಾಧಿ ಗದಿಗೆ. ನಮ್ಮ ಅಮ್ಮನ ಅಕ್ಕನ ಮಗಳು, ಅಲ್ಲ ಸಾರಿ, ನಮ್ಮ ಅಮ್ಮನ ಅಕ್ಕ.